Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನು ಆತ್ಮೀಯವಾಗಿ ಪರಮಧಾಮದಲ್ಲಿ ಧ್ಯಾನಿಸುತ್ತಾ, ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನು ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನು, ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನು ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ವಿಶೇಷವಾದ ದಿನವಾಗಿದೆ. ನಮ್ಮೆಲ್ಲರಿಗೂ ಕಾನೂನಾತ್ಮಕವಾದ ಸ್ವತಂತ್ರವನ್ನು ತಂದುಕೊಟ್ಟ ದಿನ ಆಗಸ್ಟ್ 15, 1947. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಇಡೀ ದೇಶಾದ್ಯಂತ ಈ ಸ್ವತಂತ್ರ ದಿನಾಚರಣೆಯನ್ನು ಬಹಳ ಸಂಭ್ರಮದಿಂದ ಆಚರಿಸುವಂಥದ್ದು ವಾಡಿಕೆ. ಹಾಗಾಗಿ ಈ ಪವಿತ್ರ ದಿನದಂದು ಭಾರತೀಯರಾದ ನಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಅವತ್ತು ಈ ಒಂದು ಕಾನೂನಾತ್ಮಕ ಸ್ವತಂತ್ರ ಇದು ಒಂದು ಇಲ್ಲ ಅಂತಂದ್ರೂ ಕೂಡ ನಾವು ಏನನ್ನೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಾವು ನಮ್ಮದೇ ಸ್ವತಂತ್ರವಾದ ಜೀವನವನ್ನು ಕಟ್ಟಿಕೊಳ್ಳುವಾಗ ನಮಗೆ ಕೆಲವೊಂದಷ್ಟು ಮುಕ್ತ ಅವಕಾಶಗಳು ಇರಬೇಕಾಗತ್ತೆ ಮತ್ತು ನಾವು ಒತ್ತಡ ಮುಕ್ತರಾಗಿರಬೇಕಾಗತ್ತೆ. ಹಾಗಾಗಿ ನಾವು ಪರಕೀಯರ ಪರರ ಒತ್ತಡದಲ್ಲಿದ್ದಾಗ ನಮ್ಮ ಸ್ವತಃ ಸಾಧನೆಯನ್ನು ಮಾಡಿಕೊಳ್ಳೋದಕ್ಕೆ ಬಹಳ ಕಷ್ಟ ಸಾಧ್ಯ ಆಗುತ್ತೆ.
ಆದರೆ ಅವತ್ತಿನ ಭಾರತದ ಸ್ವತಂತ್ರ ಹೋರಾಟಗಾರರು, ತ್ಯಾಗಿಗಳು, ತಪಸ್ವಿಗಳು, ಸಂತರು ಅವರೆಲ್ಲರೂ ಸಹ ಈ ಭಾರತ ಮಾತೆಯ ಸ್ವತಂತ್ರಕ್ಕಾಗಿ ತಮ್ಮ ಜೀವನವನ್ನೇ, ಜೀವವನ್ನೇ ಬಲಿದಾನವನ್ನು ಕೊಟ್ಟಿದ್ದಾರೆ. ಅವ್ರು ಯಾರೂ ಕೂಡ ಸ್ವಾರ್ಥಕ್ಕಾಗಿ ಹೋರಾಟ ಮಾಡಿದವರಲ್ಲ. ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಹೆಂಡತಿ, ನನ್ನ ಮಕ್ಕಳಾಯಿತು ಅಂತ ಇರಲಿಲ್ಲ. ಯಾಕೆ ಅವ್ರನ್ನ ಮಹಾತ್ಮರು, ಸ್ವತಂತ್ರ ಹೋರಾಟಗಾರರು, ವೀರರು ಅಂತ ಕರಿತೀವಿ, ಭಾರತ ಮಾತೆಯ ಹೆಮ್ಮೆಯ ಪುತ್ರರು ಅಂತ ಕರಿತೇವೆ ಅಂತಂದರೆ, ಯಾರು ಸ್ವಾರ್ಥಕ್ಕಾಗಿ, ಸ್ವ ಅಂದರೆ ಸ್ವಂತ, ಅರ್ಥ ಅಂದರೆ ಸಂಪಾದನೆ, ತನ್ನ ಸಂಪಾದನೆಗಾಗಿಯೇ ಎಲ್ಲಿ ಹೋದರೂ ಎಲ್ಲ ಕ್ಷೇತ್ರಗಳನ್ನು ದುರ್ಬಳಕೆ ಮಾಡಿಕೊಳ್ಳೋದು ತನ್ನ ಸ್ವ ಸಂಪಾದನೆಗಾಗಿಯೇ ಆದಾಗ ಅದನ್ನು ಸ್ವಾರ್ಥ ಅಂತ ಕರೀತಾರೆ. ಆದರೆ ಅವರು ಸ್ವಾರ್ಥಕ್ಕಾಗಿ ಏನನ್ನೂ ಕೂಡ ಮಾಡದೆ, ಯಾವ ಇಚ್ಛೆಯನ್ನು ಇಟ್ಟುಕೊಳ್ಳದೆ ಭಾರತ ಮಾತೆಯ ಈ ಒಂದು ಕಾನೂನಾತ್ಮಕವಾಗಿರ್ತಕ್ಕಂಥ ಬಿಡುಗಡೆಯನ್ನು ಮಾಡಬೇಕು, ಸ್ವತಂತ್ರವನ್ನು ತರಬೇಕು ಅನ್ನುವಂಥದ್ದಕ್ಕಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತೀವ್ರಗಾಮಿಗಳು, ಉಗ್ರ ತೀವ್ರಗಾಮಿಗಳಿದ್ದರು, ಮಂದಗಾಮಿಗಳಿದ್ದರು, ಶಾಂತಿ ಪ್ರಿಯರು ಇದ್ದರು, ಅಹಿಂಸಾ ಪ್ರಿಯರು ಇದ್ದರು, ರಕ್ತಕ್ಕೆ ರಕ್ತವನ್ನು ಕೊಡಲು ಕೂಡ ತಯಾರಾದವರು ಇದ್ದರು. ಜೀವಗಳನ್ನೇ ಕೊಟ್ಟು ಭಾರತ ಮಾತೆಯ ಸ್ವತಂತ್ರವನ್ನು ಘೋಷಣೆ ಮಾಡಿಕೊಂಡವರು ಇದ್ದಾರೆ. ಅಂತಹ ಎಲ್ಲರ ಭಾರತ ಮಾತೆಯ ಹೆಮ್ಮೆಯ ವೀರ ಪಿತ್ರರನ್ನು ಸ್ಮರಿಸುವ ದಿನ ಇದು. ಆ ವೀರಪುತ್ರರೆಲ್ಲರೂ ನಮ್ಮ ಹೃದಯ ಅಂತರಾಳದಲ್ಲಿ ಸದಾಕಾಲಕ್ಕಾಗಿ ಅವರಿಗೆ ಒಂದು ಸ್ಥಾನವನ್ನು ನಾವು ಮೀಸಲಾಗಿಡಲೇಬೇಕು. ಹೇಗೆ ಸೃಷ್ಟಿಕರ್ತನಾದ ಪರಂಪಿತ ಪರಮಾತ್ಮನಿಗೆ ನಾವು ಒಂದು ಸ್ಥಾನವನ್ನು ಕೊಟ್ಟಿದ್ದೇವೋ ಹಾಗೆ ಎಲ್ಲಿಯ ತನಕ ಈ ಪಾತ್ರದಲ್ಲಿರ್ತೇವೆ, ಈ ಶರೀರದಲ್ಲಿರ್ತೇವೆ, ಅಲ್ಲಿಯ ತನಕ ಈ ಎಲ್ಲ ತ್ಯಾಗಿ ತಪಸ್ವಿಗಳಿಗೂ ಕೂಡ ಬಂದಷ್ಟು ಜಾಗವನ್ನು ನಾವು ಕೊಡಲೇಬೇಕಾಗಿದೆ. ಬಲೆ ಎಲ್ಲವೂ ಕೂಡ ನಾಟಕದ ನಿಯಮಾನುಸಾರ ನಡೆದಿದ್ರೂ ಕೂಡ ನಮ್ಮ ಎಲ್ಲ ಹಿರಿಯರ ನಿಸ್ವಾರ್ಥವಾಗಿ ಸೇವೆಗೈದ ಸಮಾಜ ಸೇವಕರ, ಮಹಾತ್ಮರ, ಧರ್ಮಾತ್ಮರ, ಸಂತರ, ಶರಣರ ಎಲ್ಲರನ್ನೂ ಕೂಡ ನಾವು ಗೌರವಿಸಿ ಪೂಜಿಸಿ ಅವರನ್ನು ಹೃದಯ ಅಂತರಾಳದಲ್ಲಿ ನಾವು ಇಟ್ಟುಕೊಳ್ಳಬೇಕಾಗಿದೆ. ಯಾಕಂದರೆ ಸ್ವಾರ್ಥಕ್ಕಾಗಿ ಬದುಕ್ತಿರುವ ಈ ಪ್ರಪಂಚದಲ್ಲಿ ನಿಸ್ವಾರ್ಥವಾಗಿ ಬದುಕುವುದನ್ನು ಕಲಿಸಿಕೊಟ್ಟ ಪುಣ್ಯಾತ್ಮರು ಅವರೆಲ್ಲರೂ. ಹಾಗೆ ಆ ಎಲ್ಲ ಸ್ವತಂತ್ರ ಹೋರಾಟಗಾರರ ಅಂತರಾತ್ಮಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ನಾವು ಪ್ರಸ್ತುತ ಎಲ್ಲಿದ್ದೇವೆ ಅಂತ ಒಂದು ಸಲ ನೋಡಿ. ಅವತ್ತು ಬಂದಿದ್ದು ಸ್ವತಂತ್ರ ಅಂತಂದರೆ ಯಾವ ರೀತಿಯಲ್ಲಿ ಬಂತು? ಹಣದ ರೂಪದಲ್ಲಿ ಬಂತ?
ಸಂಬಂಧದ ರೂಪದಲ್ಲಿ ಬಂತ? ಅಧಿಕಾರದ ರೂಪದಲ್ಲಿ ಬಂತ? ಯಾವ ರೂಪದಲ್ಲಿ ಬಂತು? ಸಿರಿ ಸಂಪತ್ತಿನ ರೂಪದಲ್ಲಿ ಏನಾದರೂ ಬಂತ? ಮೊದಲು ಹೇಗಿತ್ತು ನಮ್ಮ ಭಾರತ, ಇನ್ನಷ್ಟು ಹಾಳು ಮಾಡಿ ಅದನ್ನು ಬಿಟ್ಟು ಹೋದ್ರಷ್ಟೇ. ಹಾಗಿದ್ರೆ ಬಂದದ್ದೇನು? ಬಂದದ್ದು ಕಾನೂನಾತ್ಮಕವಾಗಿರ್ತಕ್ಕಂತಹ ಸ್ವತಂತ್ರ. ನಮ್ಮ ದೇಶಕ್ಕೆ ನಮ್ಮ ಕಾನೂನುಗಳನ್ನು ನಾವೇ ಮಾಡಿಕೊಳ್ಳುವಂತಹ ಒಂದು ಸ್ವತಂತ್ರವನ್ನು, ಅಧಿಕಾರವನ್ನು ನಾವು ಪಡೆದುಕೊಂಡಿದ್ದೀವಿ ಅವತ್ತು ಅಷ್ಟೆ. ಅದರ ಹೊರತು ಮತ್ತೇನೂ ಕೂಡ ಎಕ್ಸ್ಟ್ರಾ ಅವತ್ತು ನಮಗೇನೂ ಸಿಕ್ಕಿಲ್ಲ. ಅವತ್ತು ಹೆಂಗಿತ್ತು ಮೊದಲು ಭಾರತ, ಅದನ್ನು ಇನ್ನೊಂದಷ್ಟು 200 ವರ್ಷದೊಳಗಡೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಾಳು ಮಾಡಿ, ಹೆಂಗಾದ್ರೂ ಇಲ್ಲಿ ಬಿಟ್ಟೋಗ್ರಪ್ಪ, ನಮ್ಮ ಮನೆ ನಾವು ಸುದ್ದಿ ಮಾಡ್ಕೊಳ್ತೀವಿ ಅನ್ನೋ ಥರದಲ್ಲಿ ಕೆಲವರು ಬೇಡಿಕೊಂಡ್ರು, ಕೆಲವರು ಹೊಡಿತೀವಿ ಅಂದರು, ಕೆಲವರು ರಕ್ತ ಚೆಲ್ತೀವಿ ಅಂದರು. ಎಲ್ಲ ರೀತಿಯಲ್ಲಿ ತಯಾರಾದಾಗ ಬ್ರಿಟಿಷರಿಗೆ ಉಳಿಗಾಲವಿಲ್ಲದೆ ಮಧ್ಯರಾತ್ರಿಯಲ್ಲಿ ರಾತ್ರೋರಾತ್ರಿ ನಮ್ಮನ್ನು ಬಿಟ್ಟು ಓಡಿ ಹೋದರು. ಅವ್ರು ಕೊಟ್ಟು ಹೋದರು ಅಂತಲ್ಲ, ಬಿಟ್ಟು ಓಡಿ ಹೋದರು. ಯಾಕಂದರೆ ಇನ್ನು ಮುಂದೆ ಯಾವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಬಂದಿದ್ರು, ಇವರನ್ನ ಪರಸ್ಪರ ಹೊಡೆದು ಇವರಲ್ಲಿ ಪರಸ್ಪರ ಭಿನ್ನ ಭೇದ ಭಾವಗಳನ್ನು ಸೃಷ್ಟಿ ಮಾಡಿ ಇವರನ್ನು ಇದೇ ರೀತಿ ಆಳ್ತಾ ಇರಬಹುದು ಅನ್ನುವಂಥ ಒಂದು ನೀತಿಯನ್ನು ಇಟ್ಟುಕೊಂಡು ಅವರು ಏನು ಬಂದಿದ್ರು, ಸುಮಾರು 200 ವರ್ಷದವರೆಗೂ ಕೂಡ ಅದನ್ನು ನಾವು ಅಷ್ಟು ಈಸಿಯಾಗಿ ಏನು ಬಿಟ್ಟುಕೊಟ್ಟಿಲ್ಲ. ನಾವು ಪುಣ್ಯಾತ್ಮರು ನಮ್ಮ ನಮ್ಮ ದೇಶಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ, ರಾಜ ರಾಜರುಗಳ ಮಧ್ಯೆ, ಸಾಮಂತರ ಮಧ್ಯೆ ಈ ಸ್ವಾರ್ಥ ಅನ್ನುವಂಥದ್ದು, ನನಗೆ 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 ಅನ್ನುವಂಥದ್ದು ಏನು ಮಾಡಿತ್ತು, ಅವರಿಗೆ ಬಂಡವಾಳ ಆಗಿತ್ತು. ಹಾಗಾಗಿ ಎಷ್ಟು ನಾವು ಒಗ್ಗಟ್ಟಲ್ಲಿ ಇರ್ತೇವೆ ಅಷ್ಟು ನಮ್ಮ ತಂಟೆಗೆ ಯಾರೂ ಕೂಡ ಬರೋದಿಲ್ಲ. ಯಾವಾಗ ಒಗ್ಗಟ್ಟನ್ನು ಕಳೆದುಕೊಳ್ತೇವೆ ನಾವು, ಯಾವುದೋ ರೂಪದಲ್ಲಿ ಆಗಿರ್ಬೋದು, ಅದು ಒಂದು ಮನೆ ಆಗಿರ್ಬೋದು, ಒಂದು ಗ್ರಾಮ ಆಗಿರ್ಬೋದು, ಒಂದು ಸಮಾಜ ಆಗಿರ್ಬೋದು, ಎಷ್ಟು ಭಿನ್ನ ಭೇದ ಭಾವಗಳನ್ನು ಮಾಡ್ತಾ ಹೋಗ್ತೇವೆ ಅಷ್ಟು ಅದು ವೀಕ್ ಆಗುತ್ತೆ ಹೊರತಾಗಿ ಸ್ಟ್ರಾಂಗ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಬಲಹೀನ ಆಗುತ್ತೆ ಹೊರತಾಗಿ ಅದು ಶಕ್ತಿವಂತ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಮನಗಂಡು ಇನ್ನು ಎಲ್ಲ ಭಾರತೀಯರು ಕೂಡ ಒಟ್ಟಾಗಿದ್ದಾರೆ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಹಂತದವರು ಒಗ್ಗಟ್ಟಾಗಿ ನಿಂತಿದ್ದಾರೆ. ಇನ್ನು ಇವರ ವಿರುದ್ಧ ನಾವು ತಿರುಗಿ ನಿಂತರೆ ನಮಗೆ ಉಳಿಗಾಲ ಇಲ್ಲ. ಒಂದು ಕಪ್ಪು ಚುಕ್ಕೆ ನಾವು ಉಳಿಸ್ಕೊಳ್ಬೇಕಾಗತ್ತೆ, ದಾರುಣವಾದ ಒಂದು ಅಂತ್ಯವನ್ನು ನಾವು ಕಾಣಬೇಕಾಗತ್ತೆ ಅನ್ನುವಂಥ ಅರಿವು ಮನದಟ್ಟಾದ ಮೇಲೆ ಬಿಟ್ಟು ಹೋದರು ಅನ್ನೋದಕ್ಕಿಂತ ಕೊಟ್ಟು ಹೋದರು ಅನ್ನಿಸ್ಕೊಳ್ಬೇಕು ಅನ್ನೋದಕ್ಕೆ ಗಡಿಬಿಡಿಯಲ್ಲಿ ರಾತ್ರೋರಾತ್ರಿ ಬಿಟ್ಟು ಓಡಿ ಹೋದರು. ಹಾಗಾಗಿ ಅವತ್ತು ಸ್ವತಂತ್ರ ಅಂತೂ ಬಂತು, ಆದರೆ ಕಾನೂನಾತ್ಮಕ ಕಾನೂನನ್ನು ನಾವು ಮಾಡಿಕೊಂಡ್ವಿ. ನಮ್ಮ ದೇಶಕ್ಕೆ ಯಾವ್ಯಾವ ರೀತಿಯ ಕಾನೂನು ಬೇಕು ಅಂತ. ಇದು ಪರಕೀಯರ ದೇಶ ಅಲ್ಲ, ಯಾರೋ ಮಾಡಿದ ಕಾನೂನುಗಳಲ್ಲ. ನಮ್ಮ ದೇಶದವರು ನಾವೇ ನಮ್ಮ ಮನೆ ಹೀಗಿರಬೇಕು ಅನ್ನುವಂಥ ರೀತಿಯಲ್ಲಿ ಮಾಡಿಕೊಂಡಿರುವ ಕಾನೂನುಗಳು ಏನಿದೆ, ಈ ಕಾನೂನುಗಳಿಗೆ ಎಷ್ಟು ಗೌರವ ಕೊಟ್ಟು ನಾವು ಬದುಕ್ತಾ ಇದ್ದೇವೆ ಅನ್ನೋದು ಇವತ್ತು ನಾವು ನೋಡ್ಕೊಳ್ಬೇಕಾಗತ್ತೆ.
ಕಾನೂನಾತ್ಮಕ ಸ್ವಾತಂತ್ರ್ಯ ಸಿಕ್ಕಿದೆ, ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದೆ ಅಷ್ಟೇ. ಆದರೆ ಸಮಾಜದ ಆರೋಗ್ಯ ನಿಂತಿರೋದು, ಸಮೃದ್ಧ ಭಾರತದ ಆರೋಗ್ಯ ನಿಂತಿರೋದು ಬರೀ ಕಾನೂನುಗಳನ್ನು ಮಾಡಿಕೊಂಡರೆ ಸಾಕಾಗೋದಿಲ್ಲ, ಕಾನೂನುಗಳನ್ನು ಪಾಲಿಸುವಂಥವರಾಗಬೇಕು. ಹಾಗಾಗಿ ಅಂಥ ಕಾನೂನುಗಳನ್ನು ಪಾಲಿಸಿದಾಗ ಮಾತ್ರ ಒಂದು ದೇಶ, ಒಂದು ಸಮಾಜ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇದೆ. ಅಂದರೆ ಇವತ್ತು ಈ ಒಂದು ಸ್ಥೂಲವಾಗಿರ್ತಕ್ಕಂಥ ಸರ್ಕಾರದಲ್ಲಿ ಒಂದಷ್ಟು ಕಾನೂನುಗಳಿದೆ. ರಸ್ತೆ ಮೇಲೆ ನಡಿಬೇಕಾದರೆ ಎಡಗಡೆ ಚಲಿಸಬೇಕು, ಧೂಮಪಾನಗಳನ್ನು ಮಾಡಬಾರ್ದು, ಅನಾಚಾರ ಅನೀತಿಯಲ್ಲಿ ನಡ್ಕೊಳ್ಬಾರ್ದು, ಇನ್ನೊಬ್ಬರಿಗೆ ಮೋಸ ವಂಚನೆಗಳನ್ನು ಮಾಡಬಾರ್ದು, ಯಾರಿಗೆ ಹಿಂಸೆಯನ್ನು ಕೊಡಬಾರ್ದು, ಏನೆಲ್ಲ ಅನೇಕ ಕಾನೂನುಗಳನ್ನು ಮಾಡಿಕೊಂಡಿದ್ದೀವಿ. ಆದರೆ ಇವು ಪಾಲನೆಯಲ್ಲಿ ಬರಬೇಕು ಅಂತಂದರೆ ಒಳಗಡೆ ಆರೋಗ್ಯ ಇರಬೇಕಾಗತ್ತೆ. ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆರ್ಥಿಕ ಆರೋಗ್ಯಗಳು ಒಂದು ದೇಶಕ್ಕೆ ಬಹಳ ಅವಶ್ಯಕವಾಗಿ ಬೇಕಾಗತ್ತೆ. ಶಾರೀರಿಕವಾಗಿ ಆರೋಗ್ಯ ಅಂತಂದರೆ ನಮ್ಮ ಶರೀರ ಇರೋ ತನಕ ಚೆನ್ನಾಗಿ ನೋಡಿಕೊಂಡು ಒಂದಷ್ಟು ಅದರ ಕಡೆಗೆ ಗಮನ ಕೊಟ್ಟು ಅದಕ್ಕೆ ತಿನ್ನಬಾರ್ದನ್ನು ತಿನ್ನಿಸೋದು ಬಿಡಬೇಕು, ಕೇಳಬಾರ್ದನ್ನು ಕೇಳಿಸೋದು ಬಿಡಬೇಕು, ನೋಡಬಾರ್ದನ್ನು ನೋಡಿಸೋದು ಬಿಡಬೇಕು, ಮಾಡಬಾರ್ದ ಆಲೋಚನೆಗಳನ್ನು ಮಾಡೋದ್ರಿಂದ ಮುಕ್ತ ಮಾಡಬೇಕು. ಆಗ ಮಾತ್ರ ಶಾರೀರಿಕ ಆರೋಗ್ಯ ಒಂದಷ್ಟು ಚೆನ್ನಾಗಿಟ್ಕೊಳ್ಳೋದಕ್ಕೆ ಸಾಧ್ಯ. ಇರುವಷ್ಟು ದಿನ, ಅದನ್ನಂತೂ ಒಂದು ದಿನ ಹೆಚ್ಚು ಕಡಿಮೆ ಯಾರು ನಾವು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಸಾವನ್ನು ಹೆಚ್ಚು ಕಡಿಮೆ. ಆದರೆ ಇರುವಷ್ಟು ದಿನ ಚೆನ್ನಾಗಿ ಬಳಸ್ಕೊಳ್ಳೋದು, ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಇನ್ನು ಮಾನಸಿಕ ಆರೋಗ್ಯ ಅಂತಂದರೆ ನಾವು ನಮ್ಮ ಮನಸ್ಸನ್ನು ಎಷ್ಟು ಸ್ಥಿಮಿತದಲ್ಲಿಟ್ಟುಕೊಂಡಿದ್ದೇವೆ. ಇವತ್ತು ಮನಸ್ಸು ಇಚ್ಛೆ ಬದುಕ್ತಾ ಇದ್ದೀವಿ, ಮನಸ್ಸು ಇಚ್ಛೆ ಕುಡಿತಾ ಇದ್ದೀವಿ, ಮನಸ್ಸು ಇಚ್ಛೆ ತಿರುಗ್ತಾ ಇದ್ದೀವಿ, ಮನಸ್ಸು ಇಚ್ಛೆ ತಿಂತಾ ಇದ್ದೀವಿ ಅಂದರೆ ಮಾನಸಿಕ ಆರೋಗ್ಯ ಹಾಳಾಗೋದೆ. ಮನಸ್ಸು ಸ್ವತಂತ್ರವನ್ನು ಕಳೆದುಕೊಂಡಿದೆ, ಮನಸ್ಸು ಪರಕೀಯರ ಕೈಯಲ್ಲಿ ಕೊಟ್ಟಿದ್ದೇವೆ. ಒಂದು 10 ರೂಪಾಯಿ ಪಾಕೆಟ್ ಹೇಳ್ದಂಗೆ ಕೇಳ್ತಾ ಇದ್ದೀವಿ, ಒಂದು 50 ರೂಪಾಯಿ ಬಾಟ್ಲಿ ಹೇಳ್ದಂಗೆ ಕೇಳ್ತಾ ಇದ್ದೀವಿ, ಒಂದು 5 ರೂಪಾಯಿ ಕಟ್ಟು ಹೇಳ್ದಂಗೆ ನಾವು ಕೇಳ್ತಿದ್ದೀವಿ ಅಂತಂದರೆ ಬೀಡಿ, ಸಿಗರೇಟು, ತಂಬಾಕು, ಗುಟುಕ, ಶೆರೆ, ಸಿಂಧಿ ಏನೆಲ್ಲ ಅನಾಚಾರಗಳಿಗೆ, ದುರಭ್ಯಾಸಗಳಿಗೆ ಇವತ್ತಿನ ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ. ಕಾರಣ ಏನು ಅಂದರೆ ಮನಸ್ಸು ಸ್ವತಂತ್ರವನ್ನು ಕಳೆದುಕೊಂಡಿದೆ. ಪರಕೀಯ ಕೈ ಯಾರು ಆಳ್ತಾ ಇದ್ದಾರೆ ಇವತ್ತು? ಗುಟ್ಕ ಆಳ್ತಾ ಇದೆ, ಸರೈ ಆಳ್ತಾ ಇದೆ, ಬೀಡಿ ಸಿಗರೇಟ್ಗಳು ಆಳ್ತಾ ಇದೆ ನಮ್ಮನ್ನು, ದುಶ್ಚಟಗಳು, ದುರ್ಮಾರ್ಗಗಳು, ದುರ್ವ್ಯಸನಗಳು ನಮ್ಮನ್ನು ಆಳ್ತಾ ಇವೆ ಇವತ್ತು. ಅವು ಹೇಳ್ದಂಗೆ ಕೇಳ್ತಾ ಇದೀವಿ. ಎಷ್ಟೋ ಜನಗಳು ಇವತ್ತು ದುಡಿಯೋದು ಯಾಕೆ ಅಂದ್ರೆ ಕುಡಿಯೋಕೆ, ಕುಡಿಯೋದು ಯಾಕೆ ಅಂದ್ರೆ ದುಡಿಯೋಕೆ. ಎರಡೇ ಇದೆ ಉತ್ತರ. ಇವತ್ತು ನೋಡ್ಕೊಳ್ಬೇಕು ನಾವು ನಮ್ಮ ಮನಸ್ಸು ಎಷ್ಟು ಸ್ವತಂತ್ರವಾಗಿದೆ.
ಇನ್ನು ಶೈಕ್ಷಣಿಕ ಸ್ವಾತಂತ್ರ್ಯ, ಶಿಕ್ಷಣ ನಾವಂದುಕೊಂಡ ಮಟ್ಟಿಗೆ ಎಷ್ಟು ನಾವು ಶಿಕ್ಷಣವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಎಲ್ಲವೂ ಕೂಡ ವ್ಯಾಪಾರೀಕರಣ ಹಾಗೆ ಹೋಗ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಓದಿ ಉನ್ನತ ಹುದ್ದೆಗೆ ಓದಿ ನೀವು ಏನು ಹೆಸರು ಮಾಡ್ತೀರಿ ಅದರ ಆಧಾರದ ಮೇಲೆ ಉನ್ನತ ಹುದ್ದೆಯಲ್ಲಿ ನೀವು ಹೋಗಿ ಕೂತ್ಕೊಂಡಾಗ ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಅನ್ನುವಂಥ ಒಂದು ಮಾತು ಬಂದಾಗ ಮಾತ್ರ ಸರ್ಕಾರಿ ಶಾಲೆಗಳ ಅಸ್ತಿತ್ವದಲ್ಲಿ ಇರಲಿಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ನಮ್ಮ ಮಕ್ಕಳನ್ನು ನಾವು ಸರ್ಕಾರಿ ಶಾಲೆಗಳಿಗೆ ಇವತ್ತು ಎಷ್ಟರ ಮಟ್ಟಿಗೆ ಕಳಿಸ್ತಾ ಇದ್ದೀವಿ? ಕಳಿಸಲ್ಲ ಯಾರು ಕೂಡ. ಕಾರಣ ಏನು ಅಂದರೆ ವ್ಯವಸ್ಥೆ ಅಲ್ಲಿ ಇಲ್ಲ. ಪ್ರೈವೇಟಲ್ಲಿ ಇವತ್ತೆಲ್ಲ ಏನು ವ್ಯವಸ್ಥೆಗಳು ಮಾಡ್ತಾರೆ, ಯಾಕಂದರೆ ರಾಜಕೀಯದವರೇ ಆ ಒಂದು ಶಿಕ್ಷಣ ಕ್ಷೇತ್ರವನ್ನು ಮಲಿನ ಮಾಡಿ ಅದನ್ನೆಲ್ಲ ತಾವೇ ಆಕ್ರಮಿಸಿಕೊಂಡು ಪ್ರೈವೇಟೈಸೇಷನ್ನ ಮಾಡಿ ಅಲ್ಲಿ ವೆರೈಟಿ ವೆರೈಟಿ ಒಂದಷ್ಟು ಆಕರ್ಷಕ ಎಲ್ಲ ರೀತಿಯ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ದವಾಖಾನಿ, ಸರ್ಕಾರ ಶಾಲೆ ಅಂದ್ರೇ ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕೆಲ್ಲ ಕಾನೂನಲ್ಲಿ ತೋರಿಸೋದಕ್ಕೆ ಅನ್ನೋ ರೀತಿಯಲ್ಲಿ ಇವತ್ತು ಇಟ್ಟುಕೊಂಡು ನಮ್ಮ ಕಾನೂನಿಗೆ ನಾವೇ ಮೋಸ ಮಾಡಿಕೊಂಡ್ರೆ ನಮ್ಮ ಕಣ್ಣನ್ನು ನಾವೇ ಚುಚ್ಚಿಕೊಂಡಂತೆ ಇವತ್ತು ನಡೀತಾ ಇದೆ ಅದೆಲ್ಲನೂ ಕೂಡ. ಇನ್ನು ಆರ್ಥಿಕ ಸ್ವಾತಂತ್ರ್ಯ, ಇವತ್ತು ನಾವು ವಿದ್ಯೆಯನ್ನು ಕಲಿತಿದ್ದೇವೆ ಅಷ್ಟೋ ಇಷ್ಟೋ, ನಮ್ಮ ನಿರ್ಧಾರವನ್ನು ನಾವು ತೆಗೆದುಕೊಳ್ಳಿಕ್ಕೆ ಇವತ್ತು ಅವಕಾಶ ಇದೆ. ನಾವು ಏನು ಬೇಕಾದರೂ ಉದ್ಯೋಗ ಮಾಡಿ ಸಂಪಾದನೆ ಮಾಡಲಿಕ್ಕೆ ಅವಕಾಶಗಳಿದೆ. ನಮಗೆ ಯಾವುದು ಹಿತ ಅನಿಸುತ್ತೋ ಅದನ್ನು ನಾವು ಆಯ್ಕೆ ಮಾಡಿಕೊಂಡು ಒಂದಷ್ಟು ನಮ್ಮ ಬದುಕನ್ನು ನಾವು ಕಟ್ಟಿಕೊಳ್ಳೋದಕ್ಕೆ ಇವತ್ತು ಆರ್ಥಿಕ ಸ್ವಾತಂತ್ರ್ಯ ಅಂತೂ ಎಲ್ಲರಿಗೂ ಇದ್ದೇ ಇದೆ. ಆದರೆ ಎಷ್ಟರ ಮಟ್ಟಿಗೆ ಅದನ್ನು ಸದುಪಯೋಗ ಮಾಡಿಕೊಳ್ತಾ ಇದ್ದೇವೆ, ಎಷ್ಟರ ಮಟ್ಟಿಗೆ ನಮ್ಮೊಳಗಡೆ ಆ ಒಂದು ಶ್ರೇಷ್ಠ ಭಾವನೆ ಇದೆ, ಕಾಯಕ ಭಾವನೆ ಇದೆ, ನಮ್ಮ ವೃತ್ತಿಗೆ ನಾವು ಎಷ್ಟು ಗೌರವವನ್ನು ಕೊಡ್ತಾ ಇದ್ದೇವೆ, ಎಷ್ಟು ಪ್ರಾಮಾಣಿಕ ಸೇವೆಯ ಸಮಯವನ್ನು ಅದಕ್ಕೆ ಕೊಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಆರ್ಥಿಕ ಕ್ಷೇತ್ರವು ಕೂಡ ಯಾರೋ ಕೆಲವರ ಮುಷ್ಟಿಗೆ ಸಿಕ್ಕ ಹಾಕಿಕೊಂಡು ಅವ್ರು ಹೇಳದಂತೆ ಕೇಳುವ ಹಾಳುಗಳನ್ನಾಗಿ ನಮ್ಮನ್ನು ಬಳಸಿಕೊಳ್ತಾ ಇದ್ದಾರೆ ಹೊರತಾಗಿ ನಮ್ಮನ್ನು ಬೆಳೆಸುವವರು ಯಾರೂ ಇಲ್ಲ ಇಲ್ಲಿ. ನಮ್ಮನ್ನು ಬೆಳೆಸ್ತಾರೆ ಅಂತ ಯಾರೂ ಕೂಡ ಇಲ್ಲಿ ಯಾವ ಕಾರ್ಖಾನೆಗಳನ್ನು ಓಪನ್ ಮಾಡಿಲ್ಲ, ಯಾವ ಫ್ಯಾಕ್ಟ್ರಿಗಳನ್ನು ಓಪನ್ ಮಾಡಿಲ್ಲ, ಯಾವ ಇಂಡಸ್ಟ್ರಿಗಳು ಕೂಡ ನಡೀತಾ ಇಲ್ಲ. ನಮ್ಮನ್ನು ಬಳಸಿಕೊಳ್ಳೋದಕ್ಕೆ ಅವೆಲ್ಲ ಇದಾವೆ ಹೊರತಾಗಿ ನಮ್ಮನ್ನು ಬೆಳೆಸೋದಕ್ಕಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ನಾವು ಎಷ್ಟು ಸಮಯ ಅದು ಕೊಡಬೇಕು ಅಷ್ಟೇ ಕೊಟ್ಟು ಉಳಿದೆಲ್ಲ ಸಮಯವನ್ನು ನಮ್ಮ ಆಂತರಿಕ ಪುರುಷಾರ್ಥಕ್ಕೆ ಕೊಟ್ಟವರು ಮಾತ್ರನೇ ಇಲ್ಲಿ ನಿಜವಾದ ಸ್ವತಂತ್ರರಾಗಲಿಕ್ಕೆ ಸಾಧ್ಯ. ಮತ್ತು ನಮ್ಮ ಇಚ್ಛೆಗಳನ್ನು ಹೆಚ್ಚಿಸುವವರು ಅವರೇ, ಆ ಇಚ್ಛೆಗಳನ್ನು ಪೂರೈಸುವ ನೆಪದಲ್ಲಿ ನಮ್ಮನ್ನು ಬಡವರನ್ನಾಗಿ ಮಾಡುವವರು ಅವರೇ ಇದ್ದಾರೆ. ಹಾಗಾಗಿ ಇಚ್ಛೆಗಳಿಗೆ ಕಡಿವಾಣ ಹಾಕಿದಾಗ ಮಾತ್ರ ನಾವು ಆರ್ಥಿಕ ಸ್ವತಂತ್ರತೆಯನ್ನು ಅನುಭವ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಶಾರೀರಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢವಾದಾಗ ಅಂಥ ಒಂದು ದೇಶ, ಅಂಥ ಒಂದು ಜಗತ್ತು ಸದೃಢ ಜಗತ್ತಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಸ್ವಯಂ ಪರಂಪಿತ ಪರಮಾತ್ಮ ಹೇಳ್ತಾರೆ, ಮಧುರ ಮಕ್ಕಳೇ, ನಿಮಗೀಗ ಸ್ಥೂಲವಾದ ಸ್ವತಂತ್ರ ಅಂತೂ ಇದೆ, ಆದರೆ ಆಂತರಿಕವಾಗಿ ಸ್ವತಂತ್ರ ಕೊಟ್ಕೊಳ್ಬೇಕಾಗಿರೋರು ನೀವೇ. ನೀವು ಒಳಗಡೆ ನಿಮ್ಮ ಅಂತರಾತ್ಮ ನಿಜಕ್ಕೂ ಸ್ವತಂತ್ರಗೊಂಡಿದೆಯಾ? ಅಂತರಾತ್ಮ ಹೇಳಿದಂತೆ ನೀವು ಕೇಳ್ತಾ ಇದ್ದೀರಾ? ಆತ್ಮಸಾಕ್ಷಿ ಹೇಳಿದಂತೆ ನೀವು ಬದುಕ್ತಾ ಇದ್ದೀರಾ? ಅದಕ್ಕೆ ಸ್ವರಾಜ್ಯ ಅಧಿಕಾರ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳಿದರು. ಸ್ವರಾಜ್ಯ ಅಂತಂದರೆ ಅವರು ಸ್ಥೂಲವಾದ ರಾಜ್ಯಕ್ಕೆ ಹೇಳಿರ್ಬೋದು, ಆದರೆ ನಾವು ಒಬ್ಬೊಬ್ಬರು ಅದನ್ನು ಒಳಗಡೆ ತೆಗೆದುಕೊಂಡಾಗ ಸ್ವ ಅಂತಂದರೆ ನನ್ನ ಆತ್ಮ, ನನ್ನಲ್ಲಿ ಆತ್ಮಶಕ್ತಿ ಇದೆ, ಆತ್ಮೀಯತೆ ಇದೆ, ಆತ್ಮಾನುಭವ ಇದೆ, ಆತ್ಮಾನಂದ ಇದೆ, ಆತ್ಮ ಪ್ರೀತಿ ಇದೆ. ಆ ಆತ್ಮ ಇವತ್ತು ತನ್ನ ಅಂಕೆಯಲ್ಲಿರಬೇಕಾದ ಮನ, ಬುದ್ಧಿ, ಸಂಸ್ಕಾರಗಳು, ಸೂಕ್ಷ್ಮ ಸ್ಥೂಲ ಇಂದ್ರಿಯಗಳನ್ನು ಇವತ್ತು ಎಷ್ಟರ ಮಟ್ಟಿಗೆ ಅದು ತನ್ನ ಸ್ವಾಧೀನದಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಿದೆ? ಪರದಲ್ಲಿ ಕೊಟ್ಟಾಗಿದೆ. ಕಣ್ಣು ಏನು ಕೇಳುತ್ತೋ ಅದನ್ನು ತಿನ್ನಬೇಕು, ಕೊಡಬೇಕು. ನಾಲಿಗೇನು ಕೇಳುತ್ತೋ ಅದನ್ನು ತಿನ್ನಬೇಕು. ಕಿವಿ ಏನು ಕೇಳುತ್ತೋ ಅದನ್ನು ಕೇಳಿಸ್ಕೊಳ್ಬೇಕು. ಎಲ್ಲ ಕಡೆ ಮನಸ್ಸನ್ನು ಹರೆ ಬಿಟ್ಟು ಬಿಟ್ಟು ನಾವು ಸ್ವರಾಜ್ಯ ಅಧಿಕಾರಿ ಆಗಿಲ್ಲ. ಇಲ್ಲಿನ ಒಳಗಡೆ ಪರಾರಾಜ್ಯದ ಅಧೀನದೊಳಗಡೆ ಇದ್ದೀವಿ. ಮನಸ್ಸು ಇಚ್ಛೆ ಬದುಕ್ತಾ ಇದ್ದೀವಿ ಅಂದರೆ ಮನಸ್ಸು ಪರ, ಅದು ತನಗೆ ಬೇಕಾದಂಗೆ ತಾನು ಬಳಸ್ಕೊಳ್ಳಿಕ್ಕೆ ಇಂದ್ರಿಯಗಳನ್ನು ಇಷ್ಟಪಡುತ್ತೆ ಹೊರತಾಗಿ ನನಗೆ ಬೇಕಾದಂಗೆ ಅಲ್ಲ. ನಾನು ಅಂದರೆ ಆತ್ಮ, ನಾನು ಮನಸ್ಸಲ್ಲ. ಮನಸ್ಸು ಇಂದ್ರಿಯ ಅದಷ್ಟೇ, ಆದರೆ ಆ ಇಂದ್ರಿಯ ಪರ, ಅದು ನಮಗಿಂತ, ಅದು ಪಾತ್ರಕ್ಕಾಗಿ ಇರೋದು. ಹಾಗಾಗಿ ತನ್ನ ಪಾತ್ರದ ಒಂದು ವೃದ್ಧಿಗಾಗಿಯೇ ನೋಡ್ತದೆ, ತನ್ನ ಪಾತ್ರದ ಕುಚೇಷ್ಟೆಗಾಗಿಯೇ ಅದು ಬದುಕ್ತಾ ಇರುತ್ತೆ ಹೊರತಾಗಿ ನನ್ನ ಆತ್ಮದ ಒಳಿತನ್ನು ಅದು ಯೋಚಿಸುವುದಿಲ್ಲ. ನನ್ನ ಆತ್ಮ ಎಚ್ಚರವಾಗಿದ್ದಾಗ ಮನಸ್ಸು ಸೈಲೆಂಟಾಗಿಯೇ ಇರುತ್ತೆ, ಅದು ತನ್ನ ಕುಚೇಷ್ಟೆಯನ್ನು ತೋರಿಸುವುದಿಲ್ಲ. ಹಾಗಾಗಿ ನಾನು ಆತ್ಮ ಜಾಗೃತಿಯಾದಾಗ, ನನ್ನ ಆತ್ಮದ ಸತ್ಯ ತಿಳಿದುಕೊಂಡಾಗ, ಪರಮಾತ್ಮ ನನ್ನ ತಂದೆ ಅಂತ ಗೊತ್ತಾದಾಗ, ಪರಮಧಾಮ ಮನೆ ಅಂತ ತಿಳಿದಾಗ, ನಾವೆಲ್ಲರೂ ಒಂದೇ, ನಮಗೊಬ್ಬನೇ ಶಿವ ತಂದೆ ಎನ್ನುವಂಥ ಅರಿವು ಬಂದಾಗ, ಆತ್ಮೀಯತೆ ಪರಸ್ಪರರಲ್ಲಿ ಮೂಡಿದಾಗ ನಾವೆಲ್ಲರನ್ನೂ ಗೌರವಿಸ್ತೇವೆ, ಎಲ್ಲರೂ ನಮ್ಮನ್ನು ಗೌರವಿಸ್ತಾರೆ. ಆವಾಗ ನಾ ಹೇಳಿದಂತೆ ಮನಸ್ಸು ಕೇಳುತ್ತೆ, ನಾನು ಹೇಳಿದಂತೆ ಕಣ್ಣು, ಕಿವಿ, ನಾಲಿಗೆ ಎಲ್ಲವೂ ಕೂಡ ನನ್ನ ಹಿಡಿತದಲ್ಲಿರುತ್ತೆ. ಆಗ ಮಾತ್ರ ನಾವು ಸ್ವರಾಜ್ಯ ಅಧಿಕಾರಿಗಳು ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಅಂಥ ಶ್ರೇಷ್ಠ ಸ್ವರಾಜ್ಯವನ್ನು ನಾವು ಒಳಗಡೆ ಯಾವಾಗ ಅನುಭವ ಮಾಡಲಿಕ್ಕೆ ಆರಂಭ ಮಾಡುತ್ತೇವೆಯೋ ಅದನ್ನೇ ಶ್ರೇಷ್ಠ ಜೀವನ, ಮಹತ್ವಪೂರ್ಣ ಜೀವನ, ಅರ್ಥಪೂರ್ಣ ಜೀವನ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ದಿನ ನಾವೆಲ್ಲರೂ ಕೂಡ ಪ್ರತಿಜ್ಞೆ ಮಾಡೋಣ, ನನ್ನ ಶರೀರವನ್ನು, ನನ್ನ ಮನಸ್ಸನ್ನು ನಾನು ಆರೋಗ್ಯಯುತವಾಗಿ, ಸಾತ್ವಿಕವಾಗಿ, ಬಲವಂತವಾಗಿ ಮಾಡಿಕೊಳ್ತೇನೆ. ಯಾವುದೋ ಹವ್ಯಾಸಕ್ಕೆ, ಯಾವುದೋ ಚಟಕ್ಕೆ, ಯಾವುದೋ ಆಮಿಷಕ್ಕೆ, ಯಾವುದೋ ಇಚ್ಛೆಗೆ ಒಳಗಾಗಿ ನಾನು ಶಾರೀರಿಕವಾಗಿ, ಮಾನಸಿಕವಾಗಿ ಕುಗ್ಗುವುದಿಲ್ಲ ಮತ್ತು ಯಾವುದೇ ದುಶ್ಚಟ, ದುರ್ಮಾರ್ಗ, ದುರ್ಚಿಂತನೆಗಳಲ್ಲಿ ನಾನು ಬದುಕುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಪರಮಾತ್ಮನ ಸಾಕ್ಷಿಯಾಗಿ ಮಾಡುವ ಮುಖಾಂತರ ನಿಜವಾದ ಸ್ವತಂತ್ರ ದಿನಾಚರಣೆಯನ್ನು ನಾವು ಒಳಗಡೆ ಮಾಡಿಕೊಂಡು ಆ ತ್ರಿವರ್ಣ ಧ್ವಜದ ಒಂದು ಬಾವುಟವನ್ನು, ಹಾಗಾದರೆ ಪರಮಧಾಮ, ಸೂಕ್ಷ್ಮತನ, ಸ್ಥೂಲವತನದ ಮೂರು ಲೋಕದ ಒಂದು ತ್ರಿಲೋಕ ಸಂಚಾರಿಯಾಗಿ, ತ್ರಿನೇತ್ರಿಯಾಗಿ, ತ್ರಿಮೂರ್ತಿಯಾಗಿ, ಸಾಕ್ಷಿಯಾಗಿ ನಾನು ಆತ್ಮಾನಂದವನ್ನು ಪಡುತ್ತಾ ಸದಾಕಾಲ ಖುಷ್ ನಶೂಬ ಆಗಿರುತ್ತಾ ನಾನು ಪೂರ್ತಿಯಾಗಿ ಸ್ವತಂತ್ರವನ್ನು ಅನುಭವ ಮಾಡುವಂಥ ಶ್ರೇಷ್ಠ ಜೀವನವನ್ನು ಮಾಡ್ತೇನೆ ಬಾಬಾ ಅಂತ ಪರಮಾತ್ಮನ ಎದುರಲ್ಲಿ ನಾವೆಲ್ಲರೂ ಕೂಡ ಪ್ರತಿಜ್ಞೆಯನ್ನು ಮಾಡೋಣ. ಜೊತೆಗೆ ಇವತ್ತು ನಾವೇನೆಲ್ಲ ಸ್ಥೂಲ ಬಾವುಟಗಳನ್ನು ಆರಿಸ್ತೇವೆ, ಅವು ಯಾವುದರಿಂದ ಹಾರಾಡುತ್ತೆ? ಯಾವುದರಿಂದ? ನಾವೆಲ್ಲರೂ ಹೇಳ್ತೀವಿ ಗಾಳಿ ಇದೆ ಅದಕ್ಕೆ ಹಾರಾಡ್ತಿದೆ, ಗಾಳಿ ಇಲ್ಲಂದ್ರೆ ಹಾರಾಡೋದಿಲ್ಲ. ಅದು ಇವತ್ತು ಅಲ್ಲಿ ನಿಂತಿರೋದು ಅಥವಾ ಹಾರಾಡ್ತಾ ಇರೋದು ಹಗ್ಗದ ಆಧಾರದ ಮೇಲೆ ಅಥವಾ ಗಾಳಿಯ ಆಧಾರದ ಮೇಲೆ ಅಲ್ಲ. ಅದು ಹಾರಾಡ್ತಾ ಇರೋದು ನಮ್ಮ ದೇಶವನ್ನು ಕಾಯುತ್ತಿರುವ ಸೈನಿಕರ ಉಸಿರಿನ ಆಧಾರದ ಮೇಲೆ. ಎಲ್ಲಿಯ ತನಕ ಸೈನಿಕರು ಉಸಿರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ಬೋರ್ಡ್ರಲ್ಲಿ ನಿಂತಿರ್ತಾರೋ ಅಲ್ಲಿಯ ತನಕ ನಮ್ಮ ಧ್ವಜ ಹಾರಾಡ್ತಾ ಇರುತ್ತೆ, ಗಟ್ಟಿಯಾಗಿ ನಿಂತಿರುತ್ತೆ. ಹಾಗಾಗಿ ಆ ಎಲ್ಲ ದೇಶವನ್ನು ಕಾಯುವ ಸೈನಿಕರಿಗೆ ನಾವೆಲ್ಲರೂ ಕೂಡ ಒಂದು ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮತ್ತು ನಮ್ಮ ದೇಶದ ರೈತರಿಗೆ ಮತ್ತು ಸೈನಿಕರಿಗೆ ಯಾವತ್ತೂ ಕೂಡ ನಾವು ಚಿರಋಣಿಗಳಾಗಿರ್ತೇವೆ. ಹಾಗಾಗಿ ಅವರ ಬಗ್ಗೆ ನಮ್ಮಲ್ಲಿ ಸದಾಕಾಲಕ್ಕಾಗಿ ಗೌರವವನ್ನು ಇಟ್ಟುಕೊಳ್ಳೋಣ. ಮತ್ತು ಪ್ರತಿಕ್ಷಣ ಹೊರಗಡೆ ದೇಶದ ಸ್ವತಂತ್ರದ ಬಗ್ಗೆ ನಾವು ಸಾಕಷ್ಟು ತಿಳಿದುಕೊಂಡಿದ್ದೇವೆ. ಒಳಗಿನ ಸ್ವತಂತ್ರದ ಬಗ್ಗೆನೂ ಪ್ರತಿನಿತ್ಯ ನಾವು ನೋಡ್ತಾ ಇದ್ದೇವೆ. ಹೊರಗಿನ ದೇಶದ ಸ್ವತಂತ್ರಕ್ಕಾಗಿ ಸೈನಿಕರು ಮತ್ತು ರೈತರು ಹೇಗೋ ಹಾಗೆ ಒಳಗಡೆ ಸ್ವತಂತ್ರಕ್ಕಾಗಿ ಆತ್ಮ ಮತ್ತು ಪರಮಾತ್ಮ. ನನ್ನ ಆತ್ಮದ ಸ್ಮೃತಿ, ಪರಮಾತ್ಮನ ಸ್ಮೃತಿ ಸದಾಕಾಲಕ್ಕಾಗಿ ನಾವು ಇಟ್ಟುಕೊಂಡಾಗ ನನ್ನ ಆತ್ಮ ಸದಾಕಾಲಕ್ಕಾಗಿ ಜಾಗೃತಿಯಾಗಿದ್ದುಕೊಂಡು ನನ್ನ ರಕ್ಷಣೆಯನ್ನು ಮಾಡುತ್ತೆ. ಅದನ್ನೇ ಆತ್ಮರಕ್ಷಣೆ ಅಂತ ಕರೀತಾರೆ. ಯಾರ ಆತ್ಮ ಜಾಗೃತಿಯಾಗಿದೆಯೋ ಅವರ ಆತ್ಮವನ್ನು ಯಾರೂ ರಕ್ಷಣೆ ಮಾಡುವ ಅವಶ್ಯಕತೆ ಇಲ್ಲ. ಅವರೇ ಅವರ ಆತ್ಮದ ರಕ್ಷಕರಾಗಿ ಅನೇಕ ಆತ್ಮರ ರಕ್ಷಣೆಗೂ ಕೂಡ ಅವರು ನಿಲ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆತ್ಮಿಕ ಸೈನಿಕರಾಗಿದ್ದುಕೊಂಡು, ಆತ್ಮಿಕ ಕೃಷಿಕರಾಗಿದ್ದುಕೊಂಡು, ಆತ್ಮ ಜಾಗೃತಿಯನ್ನು ಇಟ್ಟುಕೊಂಡು ಅನೇಕ ಆತ್ಮರ ಜ್ಯೋತಿಯನ್ನು ಬೆಳಗಿಸುವಂತಹ ಸತ್ಯ ಶ್ರೇಷ್ಠ ಸ್ವತಂತ್ರ ದಿನಾಚರಣೆಯನ್ನು ಹಾರಿಸೋಣ ಅಂತ ಹೇಳ್ತಾ, ಅಂಥ ಅರ್ಥಪೂರ್ಣ ಸ್ವತಂತ್ರ ದಿನವನ್ನು ನಾವೆಲ್ಲರೂ ಆಚರಿಸ್ತಾ ಸದಾ ಖುಷಿ ಖುಷಿ ಖುಷಿಯ ಬದುಕನ್ನು ಕಟ್ಟಿಕೊಂಡಾಗ, ನಿಸ್ವಾರ್ಥದ ಬದುಕನ್ನು ಕಟ್ಟಿಕೊಂಡಾಗ, ನಿಶ್ಚಿಂತದ ಬದುಕನ್ನು ಕಟ್ಟಿಕೊಂಡಾಗ, ನಿರ್ಭಯದ ಬದುಕನ್ನು ಕಟ್ಟಿಕೊಂಡಾಗ, ನಿಜಾನಂದದ ಬದುಕನ್ನು ಕಟ್ಟಿಕೊಂಡಾಗ ಮಾತ್ರನೇ ಅವತ್ತಿನ ಸ್ವತಂತ್ರ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಹಿರಿಯ ಮಹಾನ್ ವಿಭೂತಿ ಪುರುಷರ ಆತ್ಮಕ್ಕೂ ಮತ್ತು ಎಲ್ಲ ಹೋರಾಟಗಾರರಿಗೂ ಕೂಡ ತೃಪ್ತಿಯಾಗತ್ತೆ. ಹಾಗಾಗಿ ಅವರೆಲ್ಲರನ್ನು ತೃಪ್ತಿಗೊಳಿಸುವಂತೆ ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ನಾವು ಅರ್ಥಪೂರ್ಣ ದಿನಾಚರಣೆಯನ್ನು ಆಚರಿಸಿದಂತಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ. ನಮ್ಮ ಭಾರತ ನಮ್ಮ ಹೆಮ್ಮೆ, ನಮ್ಮ ಭಾರತ ಭಾಗ್ಯವಿದಾತ ಶಿವಪರಮಾತ್ಮ ನಮ್ಮೆಲ್ಲರ ಹೆಮ್ಮೆ. ಅಚ್ಚ, ಓಂ ಶಾಂತಿ.